ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಗುರುಶೋಧ ನಡೆಸುತ್ತ ರಾಚೋಟಿಯಿಂದತ್ತ ಗಜದಂಡ ಸ್ವಾಮಿಗಳ ಕರುಣೆ ಪಡೆದೇ. ಈರೂಢ ಗೆದ್ದವನೇ ಆರೂಢ ಮೆರೆದವನೇ, ಈರೂಢ ಗೆದ್ದವನೇ ಆರೂಢ ಮೆರೆದವನೇ, ಸಿದ್ಧಾರೂಢ ಹೆಸರು ಜಗವ ಮೆರೆದೇ, ಜಗವ ಮೆರೆದೇ. ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಸುಪ್ರಭಾತದೊಳಗೆ ಅದೆಷ್ಟು ಸುಂದರವಾಗಿ ಸಿದ್ಧಾರೂಢರ ಒಂದು ಮಹಿಮೆಯನ್ನು ಹಾಡಿ ಹೊಗಳಿದರು. ಸಿದ್ಧಾರೂಢರು ಇನ್ನೂ ಸಣ್ಣ ವಯಸ್ಸು, ಪುಟ್ಟ ಬಾಲಕರಿದ್ದಾಗನ 7 ವರ್ಷದವರಿದ್ದಾಗ ಮನೆ ಬಿಟ್ಟಾರ, ಗುರುಶೋಧನೆಯನ್ನು ಮಾಡಕತ್ತಾರ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ ಹೇಳಿ ಪುರಂದರದಾಸರು ಹೇಳಿದಂಗೆ ಜಗತ್ತಿಗೆ ಗುರುವಾಗಿನ ಅವತರಿಸಿದ್ರೂ ಸಹಿತ ಗುರುವನ್ನು ಹುಡುಕಿ ಗುರುವಿನ ಗುಲಾಮನಾಗಿ ಸೇವಾ ಮಾಡಬೇಕಂಥೇಳಿ ಸಿದ್ಧ ಬಾಲಕರು ಎಷ್ಟೋ ದಿವಸ ಸಂಚರಿಸಿದರು. ಶ್ರೀಶೈಲ ಪುಣ್ಯಕ್ಷೇತ್ರಕ್ಕೆ ಹೋದರು, ಜಗದ್ಗುರುಗಳನ್ನು ಭೇಟಿಯಾದರು. ಭ್ರಮರಾಂಬ ಸಹಿತವಾಗಿ ಮಲ್ಲಿಕಾರ್ಜುನ ಮಹಾಸ್ವಾಮಿಯ ದಿವ್ಯ ದರ್ಶನವನ್ನು ಪಡೆದರು. ದೇವರಲ್ಲಿ ಸತ್ಪುರುಷರಲ್ಲಿ ಒಂದೇ ಪ್ರಾರ್ಥನೆ ಮಾಡಿದರು, ಏನಂದ್ರೆ ನನಗೆ ಗುರುವಿನ ದರ್ಶನವಾಗಬೇಕು, ನನ್ನೊಳಗಿದ್ದಂಥ ಅಜ್ಞಾನ ಸಮೂಲವಾಗಿ ನಾಶವಾಗಿ ಹೋಗಬೇಕು ಎಂಥ ಒಂದು ಪ್ರಾರ್ಥನೆ. ಸಿದ್ಧಾರೂಢರು ಹಂಗ ಸಿದ್ಧಾರೂಢರಾಗಿಲ್ಲ, ಎಷ್ಟೊಂದು ಕಷ್ಟವನ್ನು ಅನುಭವಿಸಿದರು. ಹೆಂಗೆ ತಮ್ಮ ಒಂದು ಜೀವನದೊಳಗೆ ಮುಂದಿಟ್ಟಂಥ ಹೆಜ್ಜೆಯನ್ನು ಹಿಂದಿಡಲಿಲ್ಲ ಅನ್ನೋದನ್ನು ನೋಡಿದರೆ ಮೈ ರೋಮಾಂಚನವಾಗತೈತಿ. ನಮ್ಮ ಕಣ್ಮುಂದನ ಸಿದ್ಧಾರೂಢರು ಬಾಲಕ ರೂಪವನ್ನು ಧಾರಣೆ ಮಾಡಿ ಗುರುಶೋಧನೆಯನ್ನು ಮಾಡಾಕತ್ತಾರೇನೋಪ ಅಂಥೇಳಿಕಾರ ಅನಸಾಕತ್ತೈತಿ. ಶ್ರೀಶೈಲದ ಜಗದ್ಗುರುಗಳಿಗೆ ಸಿದ್ಧ ಬಾಲಕರು ಹೇಳ್ತಾರ, ನೀವ ನನ್ನ ಗುರುಗಳಾಗ್ರಿ ಅಂಥೇಳಿ. ಅದನ್ನು ಅರಿತುಕೊಂಡಂತಹ ಶ್ರೀಶೈಲ ಪೀಠದ ಜಗದ್ಗುರುಗಳು, ಸಿದ್ಧ, ನಿನಗೆ ಯೋಗ್ಯವಾದಂತಹ ಗುರು ಅಮರಗುಂಡದ ಅಮರೇಶ್ವರ, ಅಲ್ಲಿ ನಿನಗೆ ಭೇಟಿಯಾಗತಾನ ಹೋಗಂದಿದ್ದಕ್ಕೆ ಅತ್ಯಂತ ಉತ್ಸುಕವಾಗಿ ಹಂಬಲಿತರಾಗಿ ಸಿದ್ಧಾರೂಢರು ಗುರುಶೋಧನೆಯನ್ನು ಮುಂದುವರಿಸಿದಾರೆ. ಆ ಒಂದು ಶ್ರೀಶೈಲ ಜಗದ್ಗುರುಗಳ ಮಾರ್ಗದರ್ಶನದಿಂದ ದೇಹದಲ್ಲಿ ಹೊಸ ಬಲ ಬಂದಂಗಾತು. ಎದಿ ಒಳಗೆ ಗುರುಪಾದದ ಒಲವು ಹೆಚ್ಚಾತು. ನಡಿಗೆ ಒಳಗೆ ಗೆಲುವು ಐತಿಪ ಅನ್ನೋರಂಗೆ ಖಚಿತವಾಯಿತು. ಮುಖದ ಮ್ಯಾಲ ಶಿವಕಳೆ ಎದ್ದು ಕಾಣಕತ್ತು. ಮುಂದಿಟ್ಟಂತಹ ಅಡಿಯನ್ನು ಹಿಂದಿಡಬಾರ್ದು ಅನ್ನುವಂತಹ ಅಚಲವಾದಂತಹ ಭಾವ ಸಿದ್ಧ ಬಾಲಕರಲ್ಲಿ ಮರುಗಟ್ಟಿತು ನೋಡ್ರಿ. ತ್ರಿವೇಣಿ ಸಂಗಮಗಳು ಆಗಬೇಕಾಗಿತ್ತು. ಗಂಗಾ, ಯಮುನಾ, ಸರಸ್ವತಿ ಹೆಂಗೆ ಅಲಹಾಬಾದನೊಳಗೆ ಸಂಗಮವಾಗಿ ಪುಣ್ಯಕ್ಷೇತ್ರವಾಯಿತು, ಹಂಗೆ ಸಿದ್ಧ ಬಾಲಕರು ವಿಚಾರ ಮಾಡ್ತಾರೆ, ನನ್ನೊಳಗೂ ಒಂದು ತ್ರಿವೇಣಿ ಸಂಗಮವಾಗಬೇಕು. ಅದು ಯಾವುದಪ್ಪ ಅಂದ್ರೆ ಒಂದು ಉಪನಿಷತ್ತು, ಇನ್ನೊಂದು ಗುರು, ಇನ್ನೊಂದು ಅನುಭವ ಅಂಥೇಳಿ ಮನಸ್ಸಿನೊಳಗನ ಸಿದ್ಧ ಬಾಲಕರು ವಿಚಾರ ಮಾಡಿ ತಮ್ಮ ನಡಿಗೆಯನ್ನು ಮುಂದುವರ್ಸಿದಾರೆ. ಎಷ್ಟು ದೂರ ಹೋದ್ರೂ ಸಹಿತ ದಾರಿ ತೀರವಲ್ತು, ಕಾಲು ಸೋಲಾಕತ್ತಾವ. ಆದ್ರೆ ಎದೆಯ ಒಂದು ಬಾನಿನಲ್ಲಿ ಗುರು ಎಂಬ ಧ್ರುವ ನಕ್ಷತ್ರವನ್ನು ನೋಡ್ಕೋತ ನೋಡ್ಕೋತ ಸಿದ್ಧ ಬಾಲಕರು ತಮ್ಮ ಹೆಜ್ಜೆಯನ್ನು ಮುಂದೆ ನಡೆಸಿದ ಹಾಕಾಕತ್ತಾರ. ನಡೆದಂತಹ ದಾರಿ ಅಪಾರವಾಗಿ ಆಗೈತಿ. ಇಷ್ಟು ನಡೆದಿದ್ದು ಗುರುಪಾದ ಇನ್ನೂ ದೂರ ಐತಿ. ರಾಚೋಟಿಯ ವೀರಭದ್ರ ನವನಂದಿಗಳು ಸುರಪುರದ ಪುಣ್ಯಕ್ಷೇತ್ರಗಳನ್ನೆಲ್ಲ ಸಂಧಿಸಿ ಸಿದ್ಧಬಾಲಕರು ಮುಂದೆ ಹೊಂಟಾರ. ಪಥಿಕರಿಂದ ಗುರುಗುಂಟಿಯ ದಾರಿಯನ್ನು ಕೇಳ್ಕೋತ ಕೇಳ್ಕೋತ ಸಿಹಿ ಕಹಿಯ ಅನುಭವವನ್ನು ಮೆಲುಕಾಡಿಸಿಕೊಂಡ ಸಿದ್ಧಬಾಲಕರು ತಮ್ಮ ಒಂದು ಗುರುಶೋಧನೆಯ ಯಾತ್ರೆಯನ್ನು ಮುಂದುವರಿಸಿದಾರೆ. ಸತ್ಯ ಮಿಥ್ಯ, ದ್ವೈತ ಅದ್ವೈತ, ಜೀವ ಬ್ರಹ್ಮ, ಬಂಧ ಮುಕ್ತಿ ಇವೆಲ್ಲವುಗಳನ್ನು ಒಳಹೊಕ್ಕು ಶೋಧಿಸಿದರೆ ಉಪನಿಷತ್ ರಹಸ್ಯವನ್ನು ತಿಳಿಯುವ ಹಂಗೆ ಗಿರಿ ಕಂದರ ಕಾನನ ಕೊಳ್ಳಗಳನ್ನು ದಾಟಿದರ ಗುರುಗುಂಟಿ ಗ್ರಾಮವನ್ನು ಕಂಡಂಗಾಗತೈತಿ ಅಂತ ಹೇಳ್ಕಾರ ಸಿದ್ಧ ಬಾಲಕರು ವಿಚಾರ ಮಾಡಿ ಮುಂದೆ ನಡೆಯಕತ್ತಾರ. ನಿರ್ಭೀತನಾದಂತಹ ಸಿದ್ಧ ಬೆಟ್ಟವನ್ನು ಹತ್ತಿ ಇಳಿದ, ಕಂದರ ಕೊಳ್ಳಗಳನ್ನು ದಾಟಿದ, ಮೃತ್ಯುಮುಖದಂತಿರುವಂತಹ ಕಾಡಿನೊಳಗೆ ಒಳಗೆ ಹೊಕ್ಕ, ಗಿಡದ ಮರಿಯಲ್ಲಿ ಕುಳಿತ ಒಂದು ಟಿಬ್ಬಕ್ಕಿ ಪಕ್ಷಿ ಕೂಗಿತಂತ ನೋಡ್ರಿ. ಟಿಮ್ಮಕ್ಕಿ ಅಂತಾರೆ, ಟಿಬ್ಬಕ್ಕಿ ಅಂತೂ ಕರೀತಾರೆ ಅದನ್ನು, ಟಿಟ್ಟಿ ಟಿವ್ ಅಂತೂ ಕರೀತಾರೆ. ಆ ಪಕ್ಷಿ ಒದರಿತಂತ. ಅದು ಏನು ಒದರಿದಂಗೆ ಅನಿಸ್ತು ಸಿದ್ಧ ಬಾಲಕರಿಗೆ ಅಂದ್ರೆ, ಹುಚ್ಚುಗಿಚ್ಚು ಹಿಡ್ದೈತೇನೋ, ಹುಚ್ಚುಗಿಚ್ಚು ಹಿಡ್ದೈತೇನೋ ಸಿದ್ಧ, ಹುಚ್ಚುಗಿಚ್ಚು ಹಿಡ್ದೈತೇನೋ ಸಿದ್ಧ ಅಂತ ಆ ಹಕ್ಕಿ ಸ್ಪಷ್ಟವಾಗಿ ನುಡಿಯಾಕತ್ತಂತ ಸಿದ್ಧ ಬಾಲಕರನ್ನು ನೋಡಿ. ಆವಾಗ ಸಿದ್ಧ ಬಾಲಕರಂತಾರೆ, ಹಾಂ ನನಗೆ ಗುರುವಿನ ಹುಚ್ಚು ಹಿಡ್ದೈತಿ. ಇನ್ನೂ ಜೋರಾಗಿ ಆ ಹಕ್ಕಿ ಹೆಂಗೆ ಹುಚ್ಚು ಹಿಡ್ದೈತೇನೋ, ಹುಚ್ಚುಗಿಚ್ಚು ಹಿಡ್ದೈತೇನೋ ಅಂತ ಹಕ್ಕಿ ಹೆಂಗೆ ಒದರ್ತಿತ್ತೋ ಹಂಗೆ, ಹಾಂ ನನಗೆ ಗುರುವಿನ ಹುಚ್ಚು ಹಿಡ್ದೈತಿ, ಹಾಂ ನನಗೆ ಗುರುವಿನ ಹುಚ್ಚು ಹಿಡ್ದೈತಿ ಅಂಥೇಳಿ ಇಡೀ ಅರಣ್ಯದೊಳಗೆ ಕೇಳೋ ಹಂಗೆ ಜೋರು ಧ್ವನಿ ಮಾಡಿ ಸಿದ್ಧ ಬಾಲಕರು ಕೂಗುತ್ತಿದ್ರಂತ ನೋಡ್ರಿ. ಮಲ್ಲಿಕಾರ್ಜುನನ ಶೋಧನೆಗೆ ಹೊರಟಿರುವಂಥ ಅಕ್ಕ ಮಹಾದೇವಿ ಹೆಂಗೆ ಹಳ್ಳ ಬಾವಿಗಳನ್ನು, ಕೆರೆಗಳನ್ನು, ಗಿಡ ಮರಗಳನ್ನು, ಪಶು ಪಕ್ಷಿಗಳನ್ನು ನನ್ನ ಚನ್ನಮಲ್ಲಿಕಾರ್ಜುನನನ್ನು ನೀವು ಕಂಡ್ರಾ ಕಂಡ್ರಾ ಅಂತ ಕೇಳಿದ ಹಂಗೆ ಸಿದ್ಧ ಬಾಲಕರಿಗೆ ಗುರುಶೋಧನೆಯ ಹುಚ್ಚು ಹಿಡ್ದೈತಿ. ಮುಳ್ಳು ಕಲ್ಲು ಕಂಟಿ ತಾಕಿ ದಾರಿ ಮೈಯೆಲ್ಲ ಅವ್ರದ್ದು ರಕ್ತ ಗಟ್ಟಿದಂಗಾಗೈತಿ. ತೊಟ್ಟ ಬಟ್ಟೆಗಳೆಲ್ಲ ಹರಿದು ಚಿಂದಿಯಾಗಿ ಹೋಗಿದಾವು. ಹಸಿವೆಯ ಅಟ್ಟಹಾಸದಿಂದ ಹೊಟ್ಟೆ ಬಿರಿದು ಬೆನ್ನಿಗೆ ಹತ್ತಿತ್ತಂತ ನೋಡ್ರಿ.
ಎಣ್ಣೆ ನೀರಿಲ್ಲದಾರ್ದಂಗೆ ಕೂದಲ ಜಡಿಗಟ್ಟಿ ನಿಂತಿದ್ದುವಂತ. ಆದ್ರೆ ಎದೆ ಒಳಗೆ ಮಾತ್ರ ಗುರುಭಕ್ತಿ ಅನ್ನೋದು ಮಡುಗಟ್ಟಿತ್ತು. ದೇಹ ಬಳಲಿ ಬೆಂಡಾತು, ಆದ್ರೆ ಸಿದ್ಧನ ಚೈತನ್ಯ ಮಾತ್ರ ಆನಂದವಾಗಿಯೇ ಇತ್ತು. ಇನ್ನೇನು ಈ ಕಾಡಿನೊಳಗೆ ಇನ್ನು ವನ್ಯ ಮೃಗಗಳಿಗೆ ಆಹಾರವಾಗ್ತಾನೇನೋಪ್ಪ ಅನ್ನುವಂಥ ಪರಿಸ್ಥಿತಿ ಬಂದ್ರೂ ಸಹಿತ ಸಿದ್ಧ ಬಾಲಕರಂತಿದ್ರಂತ ಕ್ರೂರ ಮೃಗಗಳು ಎದುರಿಗೆ ಬಂದ ಕೂಡಲೇ ನನ್ನನ್ನು ತಿನ್ನರಿ, ಆದ್ರೆ ನನಗೆ ಒಂದು ಅವಕಾಶ ಮಾಡಿಕೊಡ್ರಿ, ಏನಂದ್ರೆ ನನ್ನ ಗುರುಪಾದ ದರ್ಶನದ ಅವಕಾಶವನ್ನು ಮಾಡಿಕೊಡ್ರಿ ಅಂತ ಬೇಡ್ತಿದ್ರಂತ ನೋಡ್ರಿ ಸಿದ್ಧಾರೂಢರು. ಬಾಲಕ ಸಿದ್ಧನ ಒಂದು ಸೈರಣಿಯ ಕಟ್ಟಿ ಒಡೀತು ನೋಡ್ರಿ. ಅವನ ಆಕ್ರಂದನ ಅರಣ್ಯವನ್ನೆಲ್ಲ ತುಂಬಿತು. ದುಃಖ ಹಾಕಕತ್ರಿ ಸಿದ್ಧಾರೂಢರಿಗೆ. ಸಣ್ಣ ಹುಡುಗರಿದ್ದಾರೆ, ಜೋರು ಧ್ವನಿ ಮಾಡಿ ಅಳಾಕತ್ರಂತ. ದೇವಿ ಪುರಾಣದೊಳಗೆ ಹೇಳ್ತಾರಲ್ಲ, ಅರಿಯಿರೈ ದೇಹದ ವಿಚಾರವ, ಮರೆಯಿರೈ ಜಾಗೃತ ಸುಸುಪ್ತಿಯ, ತೊರೆಯಿರೈ ಆಲಸ್ಯ ಮದ ಮಂದತ್ವಗಳನೆಂದ, ಕರೆಯಿರೈ ದೇವಿಯನು ಬಗೆ ಬಗೆ, ಸುರಿಯಿರೈ ಆನಂದ ಬಾಷ್ಪವ, ಬೆರೆಯಿರೈ ಮಹಾವಿದ್ಯೆಯಲ್ಲಿ ಮನವೆಂದುದಾಕಾಶ ಅನ್ನೋರಂಗ ಸಿದ್ಧಾರೂಢರು ಕೂಗಿ ಕೂಗಿ ಸಂಕಟ ಪಟ್ಕೊಳ್ಳಕತ್ತಾರ, ತನ್ನ ಗುರು ಯಾಕೆ ಸಿಗವಲ್ಲ ಅಂತ ಹೇಳಿಕಾರ. ಹೆಂಗೆ ದೇವಿ ಪುರಾಣದೊಳಗೆ ಹರಿಹರ ಬ್ರಹ್ಮಾದಿಗಳು ದೇವಿಯನ್ನು ತಪಸ್ಸು ಮಾಡಿದಾಗ ಆಕಿ ಭೇಟಿ ಆಗದೇ ಇದ್ದಾಗ ಅನುಭವ ಆಗಿತ್ತು, ಆ ಅನುಭವ ಸಿದ್ಧ ಬಾಲಕರಿಗೆ ಗುರುದರ್ಶನಕ್ಕೆ ಹೊಂಟಾಗ ಆಗಕತ್ತೈತಿ. ಗುರುವೇ, ನಿನಗೆ ಕರುಣೆ ಬಾರದೆ ನನ್ನ ಕೈ ಹಿಡಿದು ಕರೆದೊಯ್ಯಲು ಏಕೆ ಬರಲೊಲ್ಲೆ? ನನ್ನ ಮೇಲೆ ನಿನಗೆ ಕೋಪವೇ, ಬೇಸರವೇ, ತಾತ್ಸರವೇ? ಅಪ್ಪ ಎಲ್ಲಿರುವೆ? ದೊಡ್ಡ ಧ್ವನಿಯೊಳಗೆ ಕಣ್ಣೀರು ಸುರಿಸ್ಕೋತ ಸಿದ್ಧ ಬಾಲಕರು ಅರ್ಥನಾದನ ಮಾಡಕತ್ತಾರ. ಆ ಅಳುವಂತಹ ಮಗುವನ್ನು ಎದೆಗೆ ಅವಚಿ ಹಿಡಿದು ರಮಿಸುವಂಥವ್ರು ಯಾರೂ ಇಲ್ಲ. ಸದ್ಗುರುನಾಥ, ನನ್ನನ್ನು ರಮಿಸಾಕ ಬಾ. ಆ ರಕ್ತ ಸಿಕ್ತವಾದಂತಹ ನನ್ನ ದೇಹವನ್ನು ಒರೆಸಾಕ ಯಾರೂ ಇಲ್ಲ. ಸದ್ಗುರುನಾಥ ನೀನ ಬಾ ಅಪ್ಪ. ಅಡವಿ ಒಳಗ ಹೊಲಬುಗೆಟ್ಟ ಪಶುವಿನಂತ ಅಂಬಾ ಅಂಬಾ ಅಂತ ಹೇಳ್ಕಾರ ನಾ ಬಳಲಾಕತ್ತೇನೆ ನನ್ನಪ್ಪ.
ನಾನು ನಿನ್ನನ್ನು ಕೂಗಿ ಕೂಗಿ ಕರೆಯಕತ್ತೇನಪ್ಪ, ನೀ ಓ ಎನ್ನಲಾರಿಯ, ಓ ಎನ್ನಲಾರಿಯ. ನನ್ನ ಕರೆಯಲ್ಲಿ ಭಕ್ತಿ ಶ್ರದ್ಧೆಗಳು ಇಲ್ಲೇನಪ್ಪ ಗುರುವೇ. ಭಯಹರನೇ, ಕೆಸರಲ್ಲಿ ಬಿದ್ದ ಪಶುವಿನಂತೆ ನನ್ನ ಪರಿಸ್ಥಿತಿ ಆಗ್ಯದ, ನನ್ನನ್ನು ಬಂದು ಎಬ್ಬಿಸು ಅಂತ ಹೇಳಿಕಾರ ಸಿದ್ಧ ಬಾಲಕರು ಎಷ್ಟೊಂದು ಪರಿಪರಿಯಾಗಿ ಗುರುನಾಥನನ್ನು ಕರೆಯಾಕತ್ತಾರ ಕೂಗಿ. ಸಿದ್ಧ ಬಾಲಕರ ದುಃಖದ ಕಟ್ಟಿ ಬೋರ್ಗರೆದು ಒಡೆದು ಹೋತಂತ ನೋಡ್ರಿ. ಅವರ ಒಂದು ಆಕ್ರಂದನ ಗಿಡ ಮರ ಗುಡ್ಡಗಳಿಗೆ ಅಪ್ಪಳಿಸಿ ಪ್ರತಿಧ್ವನಿಸಿತ್ತಂತ ನೋಡ್ರಿ. ಸಮಷ್ಟಿಯೇ ಗುರುವಿಗಾಗಿ ಹಂಬಲಿಸುವ ಹಂಗೆ ತೋರಿತಂತ. ನೆಲದಾಯಿ ನಡುಗಿದ, ಭೂಮಿ ನಡುಗಿತಂತ ನೋಡ್ರಿ. ಗಿರಿ ತಲೆ ಎತ್ತಿ ನೋಡಿತಂತ ಯಾರ ಧ್ವನಿ ಇದೆ ಅಂತ ಹೇಳಿಕಾರ. ಕಾಡೆಲ್ಲ ಮರ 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 ಮರುಗಿತಂತ ಸಿದ್ಧ ಬಾಲಕರ ಒಂದು ಸ್ಥಿತಿ ನೋಡಿ. ಸೃಷ್ಟಿನ ಸಿದ್ಧರಿಗೆ ಕರುಣೆ ತೋರ್ಸಾಕತ್ತೈತೇನೋಪ್ಪ ಅನ್ನೋರು ಹಂಗೆ ಸೃಷ್ಟಿ ಮಾತಿನ ಸಿದ್ಧರ ಸ್ಥಿತಿಯನ್ನು ನೋಡಿ ಕಣ್ಣೀರು ಸುರಿಸಿದ್ಲಂತ. ಅಯ್ಯ ನನ್ನಯ್ಯ, ಒಂದೇ ಒಂದು ಸಲ ನಿನ್ನ ಮುಖವನ್ನು ತೋರ ನನ್ನಯ್ಯ, ನಾನು ಬರೋದು ಹೊತ್ತು ಮೀರ್ತೇನಪ್ಪ, ನನ್ನ ದಾರಿ ಕಾದು ಹೊಳ್ಳಿ ಹೋದೇನಪ್ಪ ಗುರುವೇ, ನಿನ್ನ ಅರಿವಿಗೆ ಬಾರದ್ದು ಏನೈತಿಪ್ಪ, ಎಲ್ಲಿದೆಯೋ ಅಲ್ಲಿಂದ ಓಡಿ ಬಾ, ನನ್ನನ್ನು ಎದೆಯಲ್ಲಿ ಮುಖವಿಟ್ಟ ಮಲ್ಕೊಳ್ಳಿಕ್ಕೆ ಅವಕಾಶ ಕೊಡು ಸದ್ಗುರುನಾಥ. ನನ್ನ ಆರಾಧ್ಯ ದೈವದ ಕರುಣೆ ಹಸ್ತಗಳ ನನ್ನ ಮಸ್ತಕದ ಮೇಲೆ ಧಾವಿಸಿ ಯಾವಾಗ ಬರ್ತಾವಪ್ಪ ಅಂತ ಹೇಳಿಕಾರ ದುಃಖ ಪಡ್ತಿದ್ರಂತ ನೋಡ್ರಿ. ತನ್ನದೆಯ ಗೋಳನ್ನು ತೋಡಿ ತೋಡಿ ಹಾಡಿ ಹಾಡಿ ಅಳುತ್ತಿದ್ದರು ಸಿದ್ಧ ಬಾಲಕರು. ಕಂದನ ಕಣ್ಣೀರಿಗೆ ಕೊನೆ ಇಲ್ಲದಂಗಾತು. ಆ ಬಾಲಕನ ನಿಟ್ಟುಸಿರಿಗೆ ಲೆಕ್ಕಿಲ್ಲದಂಗಾತು. ಗುರುವಿರಹದ ಕುಂಡದೊಳಗ ತನ್ನನ್ನು ಪೂರ್ಣ ಸಮರ್ಪಿಸಿಕೊಂಡು ಸಿದ್ಧ ಉನ್ಮತ್ತನಾದ ಅಂತ ಹೇಳ್ತಾರೆ. ಕಂಡ ಕಂಡದ್ದನ್ನೆಲ್ಲ ಕೂಗಿ ಕೇಳಾಕತ್ತ ಅಕ್ಕ ಮಹಾದೇವಿ ಹಂಗ. ಎಲೇ ನೀಲಗಗನವೇ, ಸಸ್ಯಶ್ಯಾಮಲೇ ಭೂದೇವಿ, ನಿಮಗೂ ಕರುಣೆ ಬಾರದೆ, ಗಿಡಮರಗಳೇ ತರುಲತೆಗಳೇ ಒಮ್ಮೆ ದಯಬಾರದೆ, ನನ್ನ ಗುರುವನ್ನು ತೋರಿಸಲು ಸಹಕರಿಸಬಾರದೆ? ಅಯ್ಯೋ, ನನ್ನ ಯಾವ ಜನ್ಮದ ಪಾಪಕ್ಕೆ ಈ ಘೋರ ಶಿಕ್ಷೆ ಅಂತ ಹೇಳಿಕಾರ ಸಿದ್ಧ ಬಾಲಕರು ಆಕ್ರಂದನ ಮಾಡ್ತಿದ್ರಂತ. ಗಿಡ ಮರಗಳನ್ನು ತಬ್ಬಿಕೊಂಡ ಬಂಡೆಗಳಿಗೆ ಹಣೆ ಜಜ್ಜಿಕೊಂಡು ತಲೆಯ ಕೂದಲುಗಳನ್ನು ಕಿತ್ಕೊಂಡು ಅಳ್ತಿದ್ರಂತ ಹುಚ್ಚಿಡ್ದವ್ರಂಗೆ, ನನಗೆ ಹುಚ್ಚಿಡ್ದೈತಿ, ಗುರುವಿನ ಹುಚ್ಚಿಡ್ದೈತಿ ಅಂತ ಹೇಳಿಕಾರ. ಸಿದ್ಧಾರೂಢರ ಗೋಳು ಮುಗಿಲು ಮುಟ್ಟಿತ್ತಂತ ನೋಡ್ರಿ. ಸಂತೈಸುವವರು ಯಾರೂ ಇಲ್ಲ. ಅಷ್ಟರೊಳಗೆ ಕಂದ ಸಿದ್ಧ ಅಳು ನಿಲ್ಲಿಸು ಅಂತ ಹೇಳಿಕಾರ ಧ್ವನಿ ಬಂದಂಗಾತಂತ. ಕಂದ ಅಂತ ಕೇಳಿದಂಗಾತಂತ. ಕೊನೆಗೂ ನನ್ನಪ್ಪ ಬಂದ, ನನ್ನ ಗುರು ಬಂದ ಅಂತ ಹೇಳಿಕಾರ ಸಂತೋಷದಿಂದ ಎಕಡೆಯಿಂದ ಧ್ವನಿ ಬಂದಿತ್ತು ಅಲ್ಲಿ ಸಿದ್ಧ ಬಾಲಕರು ಹೋಗಿ ನೋಡ್ತಾರ. ಮತ್ತು ಆ ಶಬ್ದ ಇಲ್ಲ. ನನಗೆಲ್ಲೋ ಭ್ರಾಂತಿ, ಕಿವಿಗೊಟ್ಟ ಕೇಳಿದರೆ ಕರೆವ ಸ್ವಲ್ಲಿಲ್ಲ, ಕಣ್ಣಿಟ್ಟು ನೋಡಿದರೆ ಶ್ರೀ ಗುರುಪಾದ ಕಾಣಲಿಲ್ಲ ಅಂತ ಹೇಳ್ತಾರೆ. ಹಿಂಗೆ ಅವರಿಗೆ ಒಂದು ಭ್ರಾಂತಿ ಸಹಿತ ಉಂಟಾದಂಗಾತು. ಇನ್ನೂ ಒಂದು ಹೆಜ್ಜೆಯನ್ನು ಕಿತ್ತಿಡಾಕ ಸಾಧ್ಯನೇ ಇಲ್ಲ. ಸೋತ ಕಾಲುಗಳು ಅಶಕ್ತವಾದವು, ಆದರೂ ಮುಂದೆ ನಡೆಯಕತ್ತಾರ. ಸುಟ್ಟ ಸುರಿ ಹೊಯ್ಯುವಂಥ ಉರಿ ಬಿಸಿಲು, ಕಿಡಿಕಾರುವಂಥ ಹುಡಿಮಣ್ಣು ಆ ಸಿದ್ಧ ಬಾಲಕನ ಕುಸುಮ ಕೋಮಲ ಪಾದಗಳಿಗೆ ಗುಳ್ಳಿ ಏಳೋ ಹಂಗೆ ಮಾಡಿದ ನೋಡ್ರಿ. ಬೊಬ್ಬೆಗಳೆದ್ದು ನೋವು, ನಿರಾಸೆ, ಹಸಿವು, ತೃಷಿ, ದುಃಖ, ತಾಪಗಳೆಲ್ಲ ಸೈರಣೆಯ ಪರಾಕಾಷ್ಠೆಯನ್ನು ಮೀರಿದು ಗುರುವಿನ ಒಂದು ಕರುಣೆ ಒಂದಿಲ್ಲದ ಬೇರೊಂದನೇನೋ ಒಲ್ಲೆನಂತ ಹೇಳಿಕಾರ ಮುಮುಕ್ಷತ್ವ ಭಾವ ಇನ್ನೂ ಅಚಲವಾಗಿ ಉಳಿದೈತಿ. ಓ ನನ್ನ ಮನವೇ, ಕಲ್ಲಾಗದಿರು, ಕಷ್ಟ ಕೋಟಲೆಗಳು ಎಷ್ಟು ಬಂದರೂ ಸರಿಯೇ, ಗುರು ಪಥದಿಂದ ಹಿಂದಿರುಗಲಾರೆ. ತನ್ನ ಮನಸ್ಸಿಗೆ ಹೇಳಾಕತ್ತಾರ, ನೀ ಕಲ್ಲಾಗಬೇಡ, ಬೇಕಾದಂಥ ಪರಿಸ್ಥಿತಿ ಬಂದರೂ ಆ ಗುರು ಸಿಗುವುದಾಗಬೇಕು. ಏ ಮನಸ್ಸೇ, ಬೆದರಿ ಹಾರಕ್ಕೆ ಹೋಗಬೇಡ, ತನ್ನ ಎದೆಗೆ ಹೇಳ್ತಾರೆ. ಸಾವನ ಬಂದರೂ ಸಹಿತ ಈ ದಾರಿಯಿಂದ ನಾ ಹಿಂದೆ ಸರಿಯುವುದಿಲ್ಲ. ಕೊನೆಯ ಉಸಿರು ಇರುವವರೆಗೂ ಸಹಿತ ಗುರು ಕರುಣಿಗಾಗಿನ ಕಾಯ್ತೀನಿ ಅಂತ ಹೇಳ್ತಾರೆ. ತನ್ನ ಮನಸ್ಸಿಗೆ, ತನ್ನ ಹೃದಯಕ್ಕೆ, ತನ್ನ ಒಂದು ಭಾವನೆಗಳಿಗೆ ಸಿದ್ಧಾರೂಢರು ತಾವ ಸ್ವತಃ ಹೇಳಕತ್ತಾರ. ಅಲ್ಲೇ ಅರಣ್ಯದೊಳಗೆ ನಿಂತ ಒಂದು ಭೀಷ್ಮ ಪ್ರತಿಜ್ಞೆಯನ್ನು ಸಿದ್ಧ ಬಾಲಕರು ಮಾಡ್ತಾರೆ.
ಏನಂದ್ರೆ, ಗುರು ಶೋಧನೆ ಒಳಗೆ ನಾ ಏನಾದರೂ ತಪ್ಪಿದ್ನಿಪ್ಪ ಅಂದ್ರೆ ಉಸಿರು ಇರುವವರೆಗೂ ಸಹಿತ ಆ ಗುರುಶೋಧವನ್ನು ಬಿಡುವುದಿಲ್ಲ. ಇದಕ್ಕೆ ತಪ್ಪಿದ್ರೆ ಶ್ರೀಶೈಲ ಮಲ್ಲಿಕಾರ್ಜುನನ ಆನೆ, ಆ ತಾಯಿ ದೇವಮಲ್ಲಮ್ಮನ ಆನೆ ಅಂತ ಹೇಳ್ಕಾರ ಹೇಳಿ ಇದಕ್ಕೆ ಮತ್ತೆ ಶ್ರೀ ಗುರು ಚರಣದ ಆನೆ ಅಂತ ಹೇಳ್ಕಾರ ಪ್ರತಿಜ್ಞೆಯನ್ನು ಮಾಡಿದರು ಸಿದ್ಧ ಬಾಲಕರು. ಇದು ಭೀಷ್ಮ ಪ್ರತಿಜ್ಞೆ ಆಯಿತು. ಈ ಪ್ರತಿಜ್ಞೆಗೆ ಶ್ರೀಶೈಲ ಮಲ್ಲಿಕಾರ್ಜುನನ ಹೃದಯನ ಕಂಪಿಸಿತ್ತಂತ ನೋಡ್ರಿ. ಬಿಸಿಲೇ ನಿಲ್ಲು ನಿಲ್ಲು, ಹಸಿವೆಯೇ ನಿಲ್ಲು ನಿಲ್ಲು, ತೃಷೆಯೇ ನಿಲ್ಲು ನಿಲ್ಲು, ಸೈರಣೆಯೇ ತಾಳು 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 ಅಂತ ಹೇಳ್ಕಾರ ತಮ್ಮ ಮನಸ್ಸು ಹೇಳಾಕತ್ತೈತಿ. ಶ್ರೀ ಗುರುವೇ ಶ್ರೀ ಗುರುವೇ ಅಂತ ಹೇಳ್ಕಾರ ಅದ ಆಕ್ರಂದನ ಮಾಡ್ಕೋತ ಮೂರ್ಛಿತರಾಗಿ ಸಿದ್ಧ ಬಾಲಕರು ಬಿದ್ದರು. ಅವರ ತಲೆಗೆ ಪೆಟ್ಟ ಹತ್ತಿ ರಕ್ತ ಸುರಿಯಾಕತ್ತು. ಪ್ರಜ್ಞಾಹೀನರಾದರು ನೋಡ್ರಿ ಸಿದ್ಧ ಬಾಲಕರು. ಅಷ್ಟನ್ಗುಡ್ದ ಯಾವುದೋ ಒಬ್ಬ ಜಂಗಮ ಬಂದ, ಸಿದ್ಧಾರೂಢರನ್ನು ನೋಡಿದ. ನೋಡಿ ಬಿಸಿಲೊಳಗಿಂದ ಆ ಸಿದ್ಧ ಬಾಲಕರನ್ನು ಎತ್ತಿಕೊಂಡು ಒಂದು ನೆಳ್ಳಿಗೆ ತಗೊಂಡು ಬಂದು ಹಾಕಿ, ಅಲ್ಲೇ ಕೊಳ್ಳದೊಳಗಿದ್ದಂಥ ನೀರನ್ನು ತಗೊಂಡು ಬಂದು ಸಿದ್ಧ ಬಾಲಕರ ತಲೆಗೆ ಹಾಕಿ ಸ್ವಲ್ಪ ನೀರು ಬಾಯೊಳಗೆ ಹಾಕಿದ್ರಂತ. ಅಷ್ಟನ್ನು ಗುಡ್ದ ಓಂ ನಮಃ ಶಿವಾಯ ಗುರುವೇ, ಎಲ್ಲಿರುವೆ, ನೀನೇ ಬಂದಿಯಾ, ಈ ಸ್ಪರ್ಶ ನಿನ್ನದೇ ಆಗಿರಲಿ, ಈ ನೀರು ನಿನ್ನ ಕರುಣೆಯ ಸಾಗರವಾಗಿರಲಿ ತಂದೆ, ನನಗಿನ್ನೇನು ಬೇಡ, ನಿನ್ನ ಚರಣಗಳಲ್ಲಿ ಎರಗಿ ಕರಗಿ ಬಿಟ್ಟರೆ ಸಾಕು, ಅದಕ್ಕಿಂತ ಹೆಚ್ಚು ಏನೂ ಬೇಡ ಅಂತ ಹೇಳಿಕಾರ ಪ್ರಜ್ಞಾಹೀನ ಸ್ಥಿತಿ ಒಳಗಿದ್ದರೂ ಸಹಿತ ಸಿದ್ಧ ಬಾಲಕರು ಬಡಬಡಿಸಕತ್ತಾರ. ಅದನ್ನು ನೋಡಿ ಆ ಜಂಗಮ, ಏ ಬಾಲಕ ಏಳು, ಎಚ್ಚರಾಗಪ್ಪ ಎಚ್ಚರಾಗಂತಂದರು. ಆವಾಗ ನೀವು ನನ್ನ ಗುರುಗಳಲ್ಲನ ಅಂತ ಹೇಳಿಕಾರ ಕೇಳಿದ. ಆವಾಗ ಗುರು ಆಗದಿದ್ದರೆ ಏನಾತಂತೋ, ಎಲ್ಲಾನೂ ಗುರು ಸ್ವರೂಪನ ಇದ್ದಾಗ ನಾನು ನಿನ್ನ ಗುರು ಇರಬಹುದಲ್ಲ ಅಂತ ಆ ಜಂಗಮ ಹೇಳಿದ. ಆವಾಗ ಹಂಗಂದ್ರೆ ನೀವು ನನ್ನ ಗುರು ಅಲ್ಲಂತ ನನಗೆ ಅನ್ಸಕತ್ತು ಅಂತ ಸಿದ್ಧ ಬಾಲಕರು ಅಂದರು. ಆವಾಗ ಆ ಸಿದ್ಧ ಬಾಲಕರಿಗೆ ಆ ಜಂಗಮ ರೂಪಿ ಭಗವಂತ ಹೇಳಕತ್ತಾನೆ ಏನಂದ್ರೆ, ಮತ್ತು ನೀ ಚಿಂತೆ ಮಾಡಬೇಡ, ಅತ್ಯಂತ ಶೀಘ್ರವಾಗಿ ನಿನಗೆ ಗುರುದರ್ಶನವಾಗ್ತೈತೆ ಅಂತ ಹೇಳಿ ತಿಳಿದು ಅರಣ್ಯದೊಳಗಿದ್ದಂಥ ವನಸ್ಪತಿಗಳನ್ನು ತಂದು ತಪ್ಪಲುಗಳನ್ನು ತಿಕ್ಕಿ ಸಿದ್ಧರ ಗಾಯಿಗೆ ಹಚ್ಚಿದರು. ಹಚ್ಚಿ ಹೇಳ್ತಾನೆ ಜಂಗಮ ಅಂದರೆ, ಏ ಮಗು, ಇಲ್ಲಿ ಸಮೀಪದೊಳಗೆ ಗುರುಗುಂಟಿ ಅನ್ನುವಂಥ ಒಂದು ಗ್ರಾಮ ಐತಿಪ್ಪ. ಅಲ್ಲಿ ಮಹಾತಪಸ್ವಿಗಳು, ಶಿವಯೋಗಿಗಳು, ಶ್ರೋತ್ರಿಯ ಬ್ರಹ್ಮನಿಷ್ಠರೂ ಆದಂತಹ ಸ್ವಾಮಿಗಳಿದಾರಪ್ಪ. ಅವರೇ ನಿನಗೆ ಯೋಗ್ಯ ಗುರುಗಳಾಗ್ತಾರೆ. ನಾ ಅಲ್ಲಿಗೆ ಹೊರಟೆನು. ಹೌದ್ರ್ಯಾ? ಅರಸುವ ಬಳ್ಳಿ ಕಾಲಿಗೆ ತೊಡಕಿದಂಗಾತ ನೋಡ್ರಿ, ನನಗೆ ಅವರೇ ಬೇಕಾಗಿದಾರ. ನೀವೇ ಕರ್ಯಾಕೆ ಬಂದಂಗೆ ನನಗೆ ಅನ್ಸಾಕತ್ತೈತಿ, ನಡೀರಿ ಹೋಗುಣ ಅಂತ ಹೇಳ್ಕರ ಒಂದು ಕ್ಷಣದೊಳಗೆ ಎಲ್ಲ ಆಯಾಸವನ್ನು ಮರೆತು ಸಿದ್ಧ ಬಾಲಕರು ಎದ್ದು ನಿಂತು ಬಿಟ್ರು ನೋಡ್ರಿ. ಆ ಜಂಗಮ ತನ್ನ ಜೋಳಿಗೆ ಒಳಗಿದ್ದಂಥ ಬಾಳೆಹಣ್ಣುಗಳನ್ನು ಸಿದ್ಧ ಬಾಲಕರಿಗೆ ತಿನಿಸಿದ ತಿನಿಸಿದ. ಮುಂದೆ ತನ್ನ ಸಂಗಡ ಗುರುಗುಂಟಿಗೆ ಸಿದ್ಧ ಬಾಲಕರನ್ನು ಕರ್ಕೊಂಡು ಹೊಂಟನ್ರು. ಆವಾಗ ನಡ್ಕೋತ ಹೋಗುವಾಗ ಆ ಜಂಗಮ ಸಿದ್ಧ ಬಾಲಕರಿಗೆ ಪ್ರಶ್ನೆ ಮಾಡ್ತಾನೆ. ಏನಂದ್ರೆ, ನಿನ್ನ ಹೆಸರೇನು ಮಗು ಅಂತ ಹೇಳ್ಕಾರ. ನನ್ನ ಹೆಸರು ಅಂಥೇಳಿ ಶಾಂತರಾಗಿ ಮುಂದೆ ಹೇಳ್ತಾರೆ ಸಿದ್ಧ ಬಾಲಕರು ಏನಂದ್ರೆ, ಒಳಗಿರುವವನಿಗೆ ಸತ್ಯವಂತನೆಂದು ಹೆಸರು, ಹೊರಗಿರುವವನಿಗೆ ನಾಶವಂತನೆಂದು ಹೆಸರು ಅಂತಂದ್ರೆ ನೋಡ್ರಿ. ಎಷ್ಟೊಂದು ಮಾರ್ಮೆ, ಎರಡು ಹೆಸರದವು. ಒಳಗಿದ್ದವಾಗ ಸತ್ಯವಂತ ಅಂತ ಕರೀತಾರೆ, ಹೊರಗಿದ್ದವಾಗ ನಾಶವಂತ ಅಂತ ಕರೀತಾರಂದ್ರೆ ಆತ್ಮ ಸತ್ಯ ಐತಿ, ಈ ಶರೀರ ನಶ್ವರ ಆಯ್ತಂತ ಹೇಳ್ಕಾರ ಹೇಳಿದಂಥ ಪುಣ್ಯಾತ್ಮರು ಬಹಳ ರಹಸ್ಯಮಯವಾದಂಥ ಸ್ವಾರಸ್ಯಕರವಾದಂಥ ಉತ್ತರವನ್ನು ಕೇಳಿ ಆ ಜಂಗಮ ಹೇಳ್ತಾನ, ಅಲ್ಲೋ ಇಷ್ಟೆಲ್ಲ ಜ್ಞಾನವನ್ನು ಇಟ್ಕೊಂಡಂಥ ನೀನು ಗುರುವನ್ನು ಯಾಕೆ ಹುಡುಕಾಕತ್ತಿ ಅಂತ ಕೇಳಿದ ಜಂಗಮ. ಆವಾಗ ಸಿದ್ಧ ಬಾಲಕರು ಹೇಳ್ತಾರೆ, ಗುರು ಇರಲಾರ್ದ ಪಡೆದಂಥ ಜ್ಞಾನ ಹೆಂಗಾಕತ್ತಂದ್ರೆ ಒಂದು ಕಲ್ಲು ಬಂಡೆಯ ಮ್ಯಾಲ ಗಿಡ ಬೆಳೆದಂಗೆ ಆಕ್ಕೈತಿ. ಗಿಡ ಬೆಳಿತೈತಿ, ಸಂಪುಷ್ಟವಾಗಿ ಬೆಳೆಯೋಕ್ಕಾಗೋದಿಲ್ಲ. ಗಾಳಿ ಮಳೆ ಬಂತಪ್ಪ ಅಂದ್ರೆ ಆ ಒಂದು ಕಲ್ಲಿನ ಮೇಲೆ ಬೆಳೆದಂಥ, ಬಂಡೆಯ ಮೇಲೆ ಬೆಳೆದಂಥ ಮರ ಹೆಂಗೆ ಬಿದ್ದು ಹೋಗ್ತೈತೋ ಹಂಗೆ ನಾ ಎಷ್ಟು ಜ್ಞಾನಿ ಇದ್ರೂ ಸಹಿತ ಫಲವತ್ತಾದಂಥ ಮಣ್ಣಿನೊಳಗೆ ಬೆಳಿಬೇಕಂದ್ರೆ ಗುರು ಉಪದೇಶ ಅನ್ನೋದಾಗಬೇಕು. ಸಾಸ್ಮಿ ಹೊಟ್ಟೆ ಒಳಗೆ ಸಾಗರ ಕಂಡಂಗೆ ಆ ಜಂಗಮ ಸಿದ್ಧ ಬಾಲಕರಲ್ಲಿ ಜ್ಞಾನವನ್ನು ಕಂಡು ಬೆರಗಾದ. ಗುರುವಚನದಿಂದಲೇ ಭವಪಾಶ ಹರಿತೈತಿ ಅಂತ ಹೇಳಿಕಾರ ಸಿದ್ಧ ಬಾಲಕರು ಹೇಳಿದರು. ಅಷ್ಟನುಗುಡ್ದ ಬಂತು ನೋಡ್ರಿ ಗುರುಗುಂಟಿ ಗ್ರಾಮ. ಬರುಗುಡ್ದ ಹೆಂಗಾಗಿತ್ತಂದ್ರೆ ಸಿದ್ಧ ಬಾಲಕರಲ್ಲಿ ಬಂದು ನಿಂತ ಕೂಡಲೇ ತಾಪಟ್ಟಂತಹ ಭವನೆ ನೋವು ತಾಪ ದುಃಖ ಎಲ್ಲ ಮಾಯ ಆದಂಗಾತಂತ. ಬೆಳಕು ಕಂಡ ತಕ್ಷಣ ಕತ್ಲಿ ಹೋದಂಗೆ ಮನಸ್ಸಿಗೆ ಅನುಭವ ಆತಂತ. ಮಗು ತಾಯಿಯನ್ನು ಕಂಡು ಕೂಡಲೇ ಹೆಂಗೆ ಸುಮ್ಮನಾಗ್ತಿತ್ತು ಹಂಗೆ ಪ್ರಶಾಂತವೂ ಪವಿತ್ರವಾದಂತಹ ತಪೋಭೂಮಿಯೊಳಗೆ ಪಾದವನ್ನಿಟ್ಟು ಕೂಡಲೇ ಸಿದ್ಧ ಬಾಲಕರಿಗೆ ಅನುಭವಕ್ಕೆ ಬಂತು. ಅಲ್ಲಿ ಶುಭ್ರ ಸ್ಫಟಿಕದ ಮಲ್ಲಿಕಾರ್ಜುನನ ದೇವಾಲಯ ಇತ್ತು. ಪಶ್ಚಿಮಕ್ಕೆ ಮುಖ ಗರ್ಭಗುಡಿಯಲ್ಲಿ ಸಾಯಂಕಾಲದ ಪೂಜೆಯ ಗಂಟೆ ಜಾಗಟಿ ಮೊಳಗಾಕತ್ತಿತ್ತು. ಅಸ್ತಾದ್ರಿ ಒಳಗೆ ಪಾದವಿಟ್ಟಂಗ ಸೂರ್ಯ ಕೈ ಮುಗಿದು ಹೊಂಟಂಗಾಗಿತ್ತು. ಭಕ್ತಿರಸ ಉಕ್ಕಿ ಮುಖ ಇಷ್ಟಗಲಾದಂಗಾಗಿತ್ತಂತ ನೋಡ್ರಿ ಸಿದ್ಧಾರೂಢರದು. ಒಳಗೆ ಪೂಜಾ ಆಗತ್ತಿತ್ತು. ಅಲ್ಲಿಯೇ ನಿಂತ ಸಿದ್ಧ ಬಾಲಕರು ಹೊರಬಂದು ಕರೆದು ಏನು ಮಾಡ್ತಾರಂದ್ರೆ ಗುರುಗಳ ದರ್ಶನವನ್ನು ಕೊಡ್ತಾರಪ್ಪ, ನೀ ಇಲ್ಲೇ ಇರು ಅಂತೇಳಿ ಕರೆ ಬಂದಂತಹ ಜಂಗಮ ಸಿದ್ಧ ಬಾಲಕರಿಗೆ ಹೇಳಿ ಹೊರಟು ಹೋಗಿಬಿಟ್ಟ. ಸಿದ್ಧ ಬಾಲಕರಿಗೆ ಕೇವಲ ಗುರುಗಳು ಬರುವಂತಹ ಮಾರ್ಗದ ಕಡೆನ ಲಕ್ಷ್ಯ. ಒಂದು ಕಂಬಕ್ಕೆ ಆತಾಗಿ ನಿಂತಾರ, ಆನಂದ ಬಾಷ್ಪಗಳನ್ನು ಸುರಿಸಾಕತ್ತಾರ. ನನ್ನ ತಪಸ್ಸಿನ ಫಲ ಇವತ್ತು ಫಲಿಸ್ತು ಅಂತ ಹೇಳಿಕಾರ ಆನಂದ ಬಾಷ್ಪಗಳನ್ನು ಸಿದ್ಧ ಬಾಲಕರು ಸುರಿಸಾಕತ್ತಾರ. ಕಟ್ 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 ಅಂಥೇಳಿ ಆವಿಗೆ ಶಬ್ದ ಕೇಳಾಕತ್ತು ನೋಡ್ರಿ. ಒಳಗಿದ್ದಂಥ ಆನಂದ ಇಮ್ಮಡಿ ಆಗಾಕತ್ತು. ನೊಸಲದೊಳಗೆ ಮೂರೆಳೆಯ ಭಸ್ಮ, ಕೊರಳೊಳಗೆ ಇಷ್ಟಲಿಂಗ, ರುದ್ರಾಕ್ಷಿ ಮಾಲೆ, ಕಾಷಾಯಾಂಬರಧಾರಿಯಾಗಿ ಅಜಾನಬಾಹುವಾದಂಥ ಒಂದು ದಿವ್ಯವಾದ ಮೂರ್ತಿ ಖಂಡಿತ ನೋಡ್ರಿ ಸಿದ್ಧ ಬಾಲಕರಿಗೆ. ಕಾಣೋದಷ್ಟು ತಡ, ಇಬ್ಬರೂ ದೃಷ್ಟಿಗಳು ಬೆರ್ತು. ಗಜದಂಡ ಮಹಾಸ್ವಾಮಿಗಳು ಅಂತಾರ, ಇಷ್ಟು ದಿವಸ ನಾ ಪೂಜೆ ಒಳಗೆ ಕಂಡಂಥ ಮುಖ ಇದ, ಇವನ ಪರಮಾತ್ಮ ನನ್ನ ಶಿಷ್ಯನಾಗಲಿಕ್ಕೆ ಬಂದಾನಂಥೇಳಿ ಗೊತ್ತಾತು. ಆದ್ರೂ ಸಹಿತ ಇನ್ನೂ ಇವನನ್ನು ತಿದ್ದಬೇಕು ತೀಡಬೇಕು ಅನ್ನುವಂಥ ಭಾವವನ್ನು ಇಟ್ಕೊಂಡು ಯಾರು ನೀನು ಅಂಥೇಳಿಕಾರ ಗುಡುಗ ಸಿಟ್ಟಿನಿಂದ ಕೇಳಿದ್ರು ನೋಡ್ರಿ. ಆವಾಗ ಸಿದ್ಧ ಬಾಲಕರು ಒಂದು ಉತ್ತರ ಕೊಟ್ಟರು, ನಿಮ್ಮ ಕರುಣೆಯ ಕಂದ ಅಂತ ಅಂದ್ರವರು. ಅಷ್ಟನ್ನು ಗುಡ್ದ ದೂರ ಸರಿ ದೂರ ಸರಿ ಅಂತ ಹೇಳಿ, ಸರಿ ಆಚೆ ಹೋಗು, ನಿಲ್ಲಬೇಡ ಇಲ್ಲಿ ಅಂತಂದರು. ಅಷ್ಟಾದ್ರೂ ಸಹಿತ ಸಿದ್ಧ ಬಾಲಕರಿಗೆ ಒಂದೇ ಆನಂದ ಏನಂದ್ರೆ ನಮ್ಮಪ್ಪ ನನಗೆ ಸಿಕ್ಕ ಅಂಥೇಳಿ ಸಂತೋಷಭರಿತರಾಗಿ ಅಲ್ಲೇ ಕೈ ಮುಗಿದು ಗುರುಪಾದವನ್ನು ಇಟ್ಟು ಹೋದಂಥ ಪವಿತ್ರವಾದಂಥ ಒಂದು ನೆಲಕ್ಕೆ ತಮ್ಮ ಹಣೆಯನ್ನು ಹಚ್ಚಿದಾರ.